ತಂದೆ ತಾಯಿ ಎಂಬ ದೇವರನ್ನ ಬಿಟ್ಟು ಇನ್ನು ಮಿಕ್ಕ ದೇವರನ್ನೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಇನ್ನು ಮಿಕ್ಕ ದೇವರಿಗೆಲ್ಲ ಅಭಿಷೇಕ ಹೋಮ ಹವನಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಆದ್ರೆ ಎರಡು ದೇವರುಗಳನ್ನು ಬಿಟ್ಟು ಬಿಟ್ಟಿದ್ದೀವಿ. ಯಾವುದು? ತಾಯಿ ತಂದೆ ಅಂತಕ್ಕಂಥ ಮಹಾದೇವರುಗಳನ್ನ ನಾವು ಬಿಟ್ಟುಬಿಟ್ಟಿದ್ದೀವಿ. ಮೊನ್ನೆ ಯಾರೋ ಒಬ್ಬ ಮಗ ಆಸ್ತಿಯನ್ನೆಲ್ಲ ತನ್ನ ಹೆಸರು ಬರ್ಸ್ಕೊಂಡು ಅಪ್ಪವನ್ನ ತಂದು ವೃದ್ಧಾಶ್ರಮಕ್ಕೆ ಬಿಟ್ಟು ಹೋಗಿದ್ದಾನೆ. ಪುಣ್ಯವಂತ. ಬಿಟ್ಟು ಹೋಗುವಾಗ, ಹಿಂದಿರುಗಿ ಹೋಗುವಾಗ ಅಚಾತುರ್ಯವಾಗಿ ಸಂತೋಷದಲ್ಲಿ ಹಾಲು ಏನು ಮದ್ಯಪಾನ ಡ್ರಿಂಕ್ಸ್ ಮಾಡ್ದ. ಹೋಗುವಾಗ ಆಕ್ಸಿಡೆಂಟ್ ಆಗಿ ಸತ್ತೋದ. ಅಪ್ಪವನ್ನ ವೃದ್ಧಾಶ್ರಮಕ್ಕೆ ಬಿಟ್ಟ. ಆಸ್ತಿ ನನ್ನ ಹೆಸರಿಗೆ ಬತ್ತು ಅಂತ ಹೇಳಿ ಸಂತೋಷ ಹೋಗಿ ಬಾರಲ್ಲಿ ಕುಡ್ದ. ಹೋಗುವಾಗ ಅಯ್ಯ ತಪ್ಪಿ ಯಾವುದೋ ಒಂದು ಕಾರ್ ಗುದ್ದಿ ಪ್ರಾಣ ಬಿಟ್ಟ. ಏನ್ ಬಂತು? ಒಬ್ಬನೇ ಮಗ, ಅಪ್ಪ ಎಲ್ಲ ಆಸ್ತಿ ಅವನ ಹೆಸರು ಬರ್ಕೊಟ್ಬಿಟ್ಟು ಹೋದ. ವೃದ್ಧಾಶ್ರಮದಲ್ಲಿದ್ದಾರೆ ತಾಯಿ ತಂದೆ. ಓಡೋಡಿ ಬಂದ್ರು, ನನ್ ಮಗ ಸತ್ತೋದ್ನಲ್ಲಪ್ಪ. ಕಣ್ಣೀರ್ ಹಾಕ್ತವ್ರು ತಾಯಿ ತಂದೆನೇ ವಿನಃ ಬೇರೆ ಯಾರು ಬರ್ಲಿಲ್ಲ. ಯಾವ ಆಸ್ತಿಗಾಗಿ ನಾವು ಗುದ್ದಾಡ್ತಿದ್ದೀವೋ ಅದು ನಮ್ ಜೊತೆ ಬರೋದಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೂ ಕೂಡ ಗುದ್ದಾಡ್ತಾ ಇದ್ದೀವಿ ನಾವು, ಆದ್ರೂ ಕೂಡ ಗುದ್ದಾಡ್ತಾ ಇದ್ದೀವಿ. ಯಾವ ಸಂತೋಷಕ್ಕೆ ನಾವು ಗುದ್ದಾಡ್ತಿದ್ದೀವಿ ಅನ್ನೋದನ್ನ ಮನುಷ್ಯ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇವತ್ತು ಎಲ್ಲಿಂದ ಎಲ್ಲಿವರೆಗಾದ್ರೂ ನೋಡಿ, ಎಲ್ಲ ಮೂವತ್ತು ವರ್ಷದ ಮಕ್ಕಳು ಸಾಯ್ತಿದ್ದಾರೆ, ಇಪ್ಪತ್ತೈದು ವರ್ಷದವ್ರು ಸಾಯ್ತಿದ್ದಾರೆ. ತಂದೆ ತಾಯಿಗಳನ್ನ ಕೀಳಾಗಿ ಕಂಡು ಮಾಡಬಾರದು ಕೆಲಸ ಮಾಡಿ ಸಾಯ್ತಾ ಇದ್ದಾರೆ. ಇದಕ್ಕೆ ನಾವೇನನ್ಬೇಕಪ್ಪ? ಅದಕ್ಕೆ ಹೇಳೋದು, ಇರುವರೆಗೆ ಎತ್ತವರನ್ನ ಪೂಜಿಸಿ, ಅವ್ರಿಗೊಂತು ತನ್ನ ಹಾಕಿ ಸಂತೋಷವಾಗಿಡಿ. ಬದುಕಿದ್ದಾಗ ಅಪ್ಪ ಏನಾದ್ರೂ ಮಗ ಒಂದ್ ಅಂಟಕ ಬಲ ಅಂದ್ರೆ ಹಿಂದು ಮುಂದೆ ನೋಡ್ತೀವಿ. ಸತ್ತಾಗ ಸಮಾಧಿ ಮೇಲೆ ಸಾಕಷ್ಟು ಹಣ್ಣುಗಳನ್ನು ಜೋಡಿಸ್ತೀವಿ. ಆವಾಗ ಅವನ್ ತಿನ್ನಲ್ಲ, ತಿನ್ನುವಾಗ ನಾವು ಕೊಡಲ್ಲ. ಅವ್ವ ಒಂದ್ ಮೊಳ ಹೂ ಕೊಡ್ಲಾ ಅಂದ್ರೆ, ತಂದ್ಕೊಡ್ಲಾ ಅಂದ್ರೆ, ಯಾಕವ ಈ ವಯಸ್ಸಲ್ಲಿ ಹೂ ನಿನಗೆ ಅಂತೀವಿ. ಸತ್ತಾಗ ಅವಳ ಏನು ಮೆರವಣಿಗೆ ಹೋಗುವಂತ ರಥಕ್ಕೆ ಐವತ್ತು ಮಾರು ಹೂ ತಂದು ಮುಡಿಸ್ತೀವಿ. ಅವಳಿಗದು ಗೊತ್ತಿಲ್ಲ ಹೂ ಹಾಕವ್ರೆ ಅಂತ. ಮುಡ್ಕೊಳ್ಳುವಾಗ ತಾಯಿ ಮುಡ್ಕೊಳ್ಳಕ್ಕೆ ಅವಕಾಶ ಕೊಡ್ಲಿಲ್ಲ. ಏನಾದ್ರೂ ಒಳ್ಳೇದು ಕೆಟ್ಟದ್ದು ಕೊಡಪ್ಪ ಅಂದ್ರೆ ಮಕ್ಕಳು ಹಿಂದೆ ಮುಂದೆ ನೋಡ್ತೀವಿ ನಾವು, ಅಲ್ವಾ? ಒಂದು ಹಣ್ಣು ತಂದಾಗ ಯಾಕವ ನಿನಗೆ ಬೇದಿ ಆಯ್ತದೆ ಸುಮ್ ಕೂತ್ಕೋ, ಅಪ್ಪ ನಿನಗೆ ಹುಷಾರಿಲ್ಲ ಸುಮ್ ಕೂತ್ಕೋ. ಆದ್ರೆ ಸತ್ ಮೇಲೆ ಏನು ಎಂತೆಂತ ಸ್ವೀಟು ತಿಂಡಿ ಎಲ್ಲ ಮಾಡಿ ಅವಳ ಸಮಾಧಿ ಮೇಲೆ ಮಡಗ್ತೀವಿ. ಅವ್ರಿಗೆ ಗೊತ್ತಿಲ್ಲ, ಅವ್ರು ತಿನ್ನೋದು ಇಲ್ಲ.
ಇದೇ ಜೀವನ ಹಿಂಗಾಗೋಗಿದೆ. ಅದಕ್ಕೆ ನಾವ್ ಹೇಳೋದಿಷ್ಟೇ, ಬದುಕಿದ್ದಾಗ್ಲೇ ಅವ್ರಿಗೆ ಹೊಟ್ಟೆ ತುಂಬ ಅನ್ನ ಹಾಕ್ರಪ್ಪ, ಸತ್ತ ಮೇಲೆ ಎಷ್ಟು ಅನ್ನ ಹಾಕಿದ್ರೆ ಅವ್ರು ತಿಂತಾರೇನ್ರಯ್ಯ? ಯಾರು ತಿನ್ನಲ್ಲ. ತಿನ್ನುವುದೊಂದು ಭ್ರಮೆ. ಮನುಷ್ಯ ಎಷ್ಟೊಂದು ಅವಕಾಶವಾದಿ ಅಂದ್ರೆ, ಕಾಗೆ ಮನೆ ಒಳಗ್ ಬಂದ್ಬಿಡ್ತು ಅಂತ ಅಂದ್ರೆ ಹೋಮ ಮಾಡಿಸ್ತಾನೆ, ಪೂಜೆ ಮಾಡಿಸ್ತಾನೆ, ಅಯ್ಯೋ ದರಿದ್ರ ಕಾಗೆ ಮನೆ ಒಳಗ್ ಬಂದ್ಬಿಡ್ತಲ್ಲ ಅಂತ. ಅದೇ ಸತ್ತದ ದಿನ, ತಿಥಿ ಮಾಡೋ ದಿನ ಏನಾದ್ರೂ ಕಾಗೆ ಹದ್ದು ಬೀಳ್ಲಿಲ್ಲ ಅಂದ್ರೆ ಸಾವಿರಾರು ದೇವ್ರ ಕೈ ಮುಗಿತಾನೆ, ನಮ್ಮವ್ವ ಏನ್ ಅನ್ಯಾಯ ಮಾಡಿದ್ಲಪ್ಪ, ಒಂದ್ ಕಾಗೆ ಬರ್ಲಿಲ್ಲ ಅಂತ. ನೋಡಿ, ಮನೆ ಒಳಗ್ ಬಂದಾಗ ಅಪಶಕುನ, ಅವ್ರ ತಾಯಿ ಎಡೆಯನ್ನ ತಿನ್ಲಿಲ್ಲ ಅಂದ್ರೆ ಅದೊಂದು ಅಪಶಕುನ ಅನ್ಕೊಂತೀವಿ ನಾವು. ಅದಕ್ಕಾಗಿ ಈ ವೈರುಧ್ಯಗಳ ಬಗ್ಗೆ ಚಿಂತೆ ಮಾಡಬೇಕು ನಾವು. ಬಿಸಿ ರಕ್ತ ಇದೆ, ಅಹಂಕಾರ ಪಡೋದು ಬೇಡ. ನಾಳೆ ದಿನ ಬಿಸಿ ರಕ್ತ ತಣ್ಣಗಾಗ್ಲೇಬೇಕು. ಇವತ್ತು ಅಹಂಕಾರದಲ್ಲಿ ಮೆರೆದವರು ಯಾರೂ ಉಳಿದಿಲ್ಲ ಈ ಜಗತ್ತಿನೊಳಗಡೆ. ಎಲ್ಲ ಪ್ರೀತಿಯಿಂದ ಬೆಳೆದವರು ಮಾತ್ರ ಸುಖವಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಭಗವಂತನ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ಎಷ್ಟು ದೇವರನ್ನ ಪೂಜಿಸಿದ್ರು ಚಿಂತೆ ಇಲ್ಲ, ತಾಯಿ ತಂದೆಯರನ್ನ ಸುಖವಾಗಿ ನೋಡ್ಕೊಳ್ಳುವಂತ ಕಾಯಕ ಇನ್ಮೇಲೆ ಪ್ರಾರಂಭ ಆಗಬೇಕು. ಯಾಕೆಂದ್ರೆ ಅಪ್ಪ ಅವನ್ ಗಿಡಕ ಹೊಡೆಯುವಂತ ಮಕ್ಕಳಿದ್ದಾರೆ ಈ ಜಗತ್ತಲ್ಲಿ. ಹೊಡಿತಾರೆ, ಕುಡ್ಕ ಬಂದು ಕಪ್ ಕಪಾಲ್ ಕೊಡಿತಾರೆ, ಅವನ್ ಕಾಣ್ಣ ಕಾಲಲ್ಲಿ ಒದಿತಾರೆ. ಅವ್ರಿಗೆ ಒಳ್ಳೇದಾಗಲ್ಲ ಸ್ವಾಮಿ. ತಂದೆ ತಾಯಿಗಳಿಗೆ ಹೊಡೆಯುವಂತ ಅಧಿಕಾರ ಯಾರು ಕೊಟ್ಟಿಲ್ಲ ಮಕ್ಕಳಿಗೆ. ಅವ್ರು ಕೊಟ್ಟಿರೋದೊಂದೇ, ಅಪ್ಪ ಅಮ್ಮನನ್ನ ನೀನು ಪ್ರೀತಿಯಿಂದ ಸಾಕು. ಯಾಕೆ ಚಿಕ್ಕವರಿದ್ದಾಗ ನಿನ್ನ ಮಲಮೂತ್ರಗಳನ್ನ ಬೆಳೆದಿಲ್ವಾ ತಾಯಿ? ನಿನ್ನ ಉಚ್ಚೆ ಕಕ್ಕ ಎಲ್ಲವನ್ನು ಗೋರಿಲ್ವಾ ತಾಯಿ? ಅಪ್ಪ ಹೆಗಲ ಮೇಲೆ ಹೊತ್ಕೊಂಡು ನಿನ್ನ ಆಸ್ಪತ್ರೆಗೆ ತೋರ್ಸಿಲ್ವಾ? ಯಾಕೆ ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀವಿ ನಾವು? ಮಾಡಬಾರ್ದು. ಮಾಡಿದ್ರೆ ಹೇಳ್ತಾರಲ್ಲ ದೊಡ್ಡವರು, ತಂದೆ ತಾಯಿಯನ್ನ ಮರೆತವನಿಗೆ ಮೃತ್ಯುವೇ ಸಾರಥಿ ಅಂತ. ಅಂದ್ರೆ ಸಾವು ಬೆನ್ನಿಂದನೇ ಇದೆ. ನೀನ್ ಮಾಡು ಒಳ್ಳೆ ಕೆಲಸದ ಮೇಲೆ ನಿನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ನೀನೇನಾರು ಅನ್ಯಾಯ ಮಾಡ್ತಾ ಬಂದ್ರೆ ತಕ್ಷಣ ನಿನ್ನ ಕರ್ಮ ನಿನ್ನ ಬೆನ್ನೆಯಿಂದ ಯಾವತ್ತೂ ಇರುತ್ತೆ. ಇದನ್ನ ನಾವು ಸತ್ಯವಾಗಿ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಕಳ್ತನ ಮಾಡುವಾಗ ಎಡಗಡೆ ನೋಡ್ತೀವಿ, ಬಲಗಡೆ ನೋಡ್ತೀವಿ, ಮುಂದೆ ನೋಡ್ತೀವಿ, ಹಿಂದೆ ನೋಡ್ತೀವಿ. ಯಾರು ಮ್ಯಾಕ್ ಅಂತ ನೋಡುದೇ ಇಲ್ಲ ಕಳ್ತನ ಮಾಡುವಾಗ. ಹಿಂದ್ಗಡೆ ಮುಂದ್ಗಡೆ ಯಾರು ಇರೋದಿಲ್ಲ, ಮ್ಯಾಲೊಬ್ಬ ಇದ್ದಾನೆ ಅನ್ನೋದನ್ನೇ ಮರ್ತು ಬಿಡ್ತೀವಿ ನಾವು. ಅವನನ್ನ ಮುಖ್ಯವಾಗಿ ನೋಡ್ಬೇಕು, ಪರಮಾತ್ಮನಿಗೆ ನೋಡ್ತಾ ಇದ್ದಿಲ್ಲಪ್ಪ ಅಂತೇಳಿ. ಹಾಗಾಗಿ ಇವತ್ತು ನಮ್ಮ ಪ್ರೀತಿಯ ಚಂದಗಿರಿ ಗೌಡರು ಪುಣ್ಯವಂತ ಮಕ್ಕಳನ್ನ ಪಡೆದಿದ್ದಾರೆ. ಇವತ್ತು ಸ್ವರ್ಗದ ಕಡೆ ಹೊರಟಿದ್ದಾರೆ. ಆ ನನ್ನಪ್ಪ ಎಲ್ಲ ತಂದೆ ತಾಯಿಗಳು ಇಷ್ಟೇ ಸಂತೋಷವಾಗಿ ಬಾಳ್ಬೇಕು ಅನ್ನೋದೇ ನಮ್ಮ ಆಸೆ, ಇದೇ ನಮ್ಮ ಉದ್ದೇಶ.
ಕಡೆಗಳಿಗೆನಲ್ಲಿ ಯಾರಾದ್ರೂ ಕೇಳಿದ್ರೆ, ಅಯ್ಯೋ ನನ್ ಮಗ ಅನ್ನ ಹಾಕ್ತಾ ಇಲ್ಲ ಕಣಪ್ಪ, ಅಯ್ಯೋ ಒಡೆದು ಒಡೆದು ಆಚೆಗೆ ತಳ್ತಾನೆ ಅಂತ ಯಾವ ತಂದೆ ತಾಯಿನೂ ಕೂಡ ಹೇಳಬಾರ್ದು. ತಂದೆ ಒಂದು ಮಾತು ಬೈಲಿ, ಒಡಿಲಿ, ಒಡೆಸ್ಕೊಳ್ಳಿ, ನಿಮಗೆ ಭಗವಂತನ ಆಶೀರ್ವಾದ ಸಿಗುತ್ತೆ. ತಂದೆ ತಾಯಿಯನ್ನ ಯಾವತ್ತು ಮರೆತ್ರೆ ಆವತ್ತೇ ನಮಗೆ ಕಣ್ಣೀರ ಕೋಡಿ ಶಾಶ್ವತ ಅಂತ ಹೇಳ್ತಾರೆ. ಅದಕ್ಕೆ ಅಪ್ಪ ಇವತ್ತು ಚಿಂದಗಿರಿ ಗೌಡ್ರೆ ನೀವು ಹೊರಟೋಗಿದ್ದೀರಿ, ತಂದೆಯ ಮರ್ಮವನ್ನ ತಂದೆಯ ಶಕ್ತಿಯನ್ನ ಅರ್ಥಕೊಂಡಂತ ನಿಮ್ಮ ಮಕ್ಕಳು ಸುಖವಾಗಿ ಬಾಳಪ್ಪ, ಸಂತೋಷವಾಗಿ ಬಾಳಿ, ಹೋಗಿ ಬಾ ನನ್ನಪ್ಪ ಅಂತೇಳಿ ಆ ನಾಲ್ಕು ಜನರ ಹೆಗಲ ಮೇಲೆ ಪರಮಾತ್ಮನ ಸನ್ನಿಧಿಗೆ ಹೊರಟಿದ್ದಾರೆ ನಮ್ಮ ಪ್ರೀತಿಯ ಚಿಂದಗಿರಿ ಗೌಡ್ರು. ಆ ಚಿಂದಗಿರಿ ಗೌಡ್ರೇ ಅಪ್ಪ ನಾಲ್ಕು ಜನರ ಹೆಗಲಲ್ಲಿ ನಮ್ಮೂರ ಬೀದಿ ಬೀದಿಯಲಿ, ನಾಲ್ಕು ಜನರ ಹೆಗಲಲ್ಲಿ ನಮ್ಮೂರ ಬೀದಿ ಬೀದಿಯಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಂದಗಿರಿ ಗೌಡರ ಮೆರವಣಿಗೆ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಂದಗಿರಿ ಗೌಡರ ಮೆರವಣಿಗೆ, ನಾಲ್ಕು ಜನರ ಹೆಗಲಲ್ಲಿ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಾಗೆ ಹೊರಟಿದೆ ಊರೊಳಗೆ. ಚಿಂದಗಿರಿ ಗೌಡ್ರೇ ಅಪ್ಪ ಹೋಗಿ ಸ್ವರ್ಗವ ಸೇರಪ್ಪ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಾಗೆ ಹೊರಟಿದೆ ಊರೊಳಗೆ. ಯಾರದಪ್ಪ ಮೆರವಣಿಗೆ? ನಮ್ಮ ಚಿಂಗಿರಿ ಗೌಡರ ಮೆರವಣಿಗೆ. ಯಾರದಪ್ಪ ಮೆರವಣಿಗೆ? ನಮ್ಮ ಚಿಂಗಿರಿ ಗೌಡರ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ ಓ ಅಪ್ಪ ಒಂದು ಬಳಗ ಬಂದವರೇ, ಕಣ್ಣೀರಾಕಿ ಕೂತವರೇ. ಒಂದು ಬಳಗ ಬಂದವರೇ, ಕಣ್ಣೀರಾಕಿ ಕುಳಿತವರೇ. ಅಪ್ಪ ಅಪ್ಪ ಎಂದೆನುತ ಶೋಕವ ಮಾಡಿ ಅಳುತ್ತವರೇ. ಚಿಂಗೀರಪ್ಪ ಎಂದೆನುತ ಶೋಕವ ಮಾಡಿ ಅಳುತ್ತವರೇ. ನಾಲ್ಕು ಜನರ ಹೆಗಲಲ್ಲಿ ಆ ಬೆಟ್ಟದ ಬಿದಿರ ತಂದವರೇ, ಪಲ್ಲಕ್ಕಿ ಮಾಡಿ ಕೂತವರೇ.
ಚಿಂದ್ಗಿರಪ್ಪ ಅಯ್ಯೋ ನಿನ್ನ ಮಕ್ಕಳ ಕಣ್ಣೀರ ನೋಡಪ್ಪ. ಬೆಟ್ಟದ ಬಿದಿರ ತಂದವರೇ, ಪಲ್ಲಕ್ಕಿ ಮಾಡಿ ಕೂರ್ಸವರೇ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಂದ್ಗಿರಿ ಗೌಡರ ಮೆರವಣಿಗೆ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಂದ್ಗಿರಿ ಗೌಡರ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ ಓ ಬಿದಿರ ಪಲ್ಲಕ್ಕಿಯ ಮೆರವಣಿಗೆ ಮತ್ತೆ ಬರೋದಿಲ್ಲ ಊರೊಳಗೆ. ಅಪ್ಪ ನನ್ನಪ್ಪ ನಿನ್ನ ಪಾದವೇ ಶ್ರೇಷ್ಠ ನನ್ನಪ್ಪ. ಬಿದಿರ ಪಲ್ಲಕ್ಕಿಯ ಮೆರವಣಿಗೆ ಮತ್ತೆ ಬರೋದಿಲ್ಲ ಊರೊಳಗೆ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಂಗಿರಿ ಗೌಡರ ಮೆರವಣಿಗೆ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಂಗಿರಿ ಗೌಡರ ಮೆರವಣಿಗೆ. ಸಾಗಿದೆ ಯಮನಾಪುರದೊಳಗೆ, ಸಾಗಿದೆ ಸ್ವರ್ಗದ ಊರೊಳಗೆ.